ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ದಿನಾಲೂ ಪ್ರತಿಯೊಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ಒಂದು ಮಾತು ಹೇಳ್ತೀನಿ, ಪ್ರಯತ್ನ ಇಲ್ಲದೆ ನಾವೇನು ತಿಳ್ಕೊಳ್ಳದೆ ಮಾಡದೆ ನಮ್ಮ ಜೀವನದಲ್ಲಿ ನಾವು ಏನು ಬೇಕು ಅಂತ ಅಂತಿರ್ತೀವಿ, ಅದು ಯಾವತ್ತೂ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಷ್ಟು ಪ್ರಯತ್ನ ಪಟ್ಟು ನಮಗೆ ಏನು ಬೇಕಾಗಿರ್ತದ ಅದನ್ನು ನಾವು ಪಡ್ಕೊಳ್ಳೋಕೆ ಎಷ್ಟು ಶ್ರಮ ಕೊಡ್ತೀವಿ, ಎಷ್ಟು ಸಮಯ ಕೊಡ್ತೀವಿ, ಎಷ್ಟು ತಿಳ್ಕೊಂಡು ಸಹನ ಶಕ್ತಿಯಿಂದ ಒಂದು ಶಾಂತಿಯಿಂದ ನಾವು ಮಾಡ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀವನದಾಗ ರಿಯಾಲಿಟಿಯಾಗಿ ನಮ್ಮ ಜೀವನದಲ್ಲಿ ನಮಗೆ ಬರ್ತದೆ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೊರಟಿದ್ದೀನಿ ಅಂದ್ರೆ, ಒಂದು ಡಿವೈನ್ ಎನರ್ಜಿ ಅಂದ್ರೆ ಭಗವಂತನ ಒಂದು ಎನರ್ಜಿ, ದೇವರದ ಒಂದು ಎನರ್ಜಿ. ಎರಡನೇದು ಮನಿ ಅಂದ್ರೆ ಒಂದು ಗ್ರಹ, ನಾವು ವಾಸಿಸುವಂಥ ಒಂದು ಸ್ಥಳ, ಎರಡಕ್ಕೂ ಎಷ್ಟು ಕಲೆಕ್ಷನ್ ಇರ್ತದ ಅನ್ನುವಂಥದ್ದು ಈ ಟಾಪಿಕ್ ಮ್ಯಾಗ ನಾನು ತಿಳ್ಕೊಂಡ್ಬಿಟ್ಟು ಮಾಡಿಬಿಟ್ಟು ಈ ವಿಡಿಯೋನ ನಾ ಮಾಡ್ತಾಯಿದ್ದೀನಿ. ಯಾಕಂದರೆ ಇದ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಮೊದಲು ನಮ್ಗೆ ಆ ಯೋಗ್ಯತೆ ಇರಬೇಕು, ಅದನ್ನು ನಾವು ಫಾಲೋ ಮಾಡಿರಬೇಕು. ಆವಾಗ ನಮಗೇನಾದ್ರೂ ಇಷ್ಟು ಹೇಳೋಕ್ಕಾಗಲಿಲ್ಲ ಅಂದರೆ ಒಂದಿಷ್ಟಾದರೂ ನಾವು ಈ ಜಗಕ್ಕೆ ಹೇಳೋಕ್ಕಾಗ್ತದೆ. ನಾವು ಬರೇ ಇಲ್ಲಿ ಹುಟ್ಟಿ ಬಂದಿದ್ದು ಬರೇ ಸಂಸಾರ ಮಾಡೋಕ್ಕಲ್ಲ, ಬರೇ ಭೋಗ್ಸಕ್ಕೂ ಅಲ್ಲ. ಆ ಭಗವಂತ ನಾವು ಜೀವನ ಮಾಡ್ತಾ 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 ಹೋದಾಗ್ರ ನಾವು ಯಾವಾಗ ಸತ್ಯ ಹಾದಿಯಲ್ಲಿ ಹೋಗ್ತಾ ಇರ್ತೀವಿ, ಯಾವಾಗ ಪ್ರಾಮಾಣಿಕತೆಯಿಂದ ಇರ್ತೀವಿ, ಯಾವಾಗ ಒಂದು ನೆಗೆಟಿವಿಟಿ ಅಂದ್ರೆ ಒಂದು ನೆಗೆಟಿವಿಟಿ ಅನ್ನುವಂಥದ್ದು ಒಂದು ವ್ಯಕ್ತಿಯಿಂದನೇ ಬರ್ತದೆ. ಅವರಿಗೆ ನಾವು ಒಂದು ದುಷ್ಟ ಜನರು ಅಂತೀವಿ, ಒಂದು ಕೆಟ್ಟ ವ್ಯಕ್ತಿನೂ ಅಂತೇವಿ, ನೆಗೆಟಿವಿಟಿನೂ ಅಂತೀವಿ, ಒಂದು ರಾಕ್ಷಸ ಇದ್ದಂಗೆ ಅಂತ ಅಂತೀವಿ, ಅದನ್ನೂ ಅಂತೀವಿ. ಅದನ್ನು ಎದುರಿಸಿ ಯಾವಾಗ ನಾವು ಸಕಾರಾತ್ಮಕನೇ ಜಯ ಜಯಿಸಬೇಕು, ಆ ದೇವತೆಗಳ ವಿಚಾರ ತಕ್ಕಂಗೆ ನಾವು ಬದುಕಬೇಕು ಅಂತ ಏನು ನಾವು ಫೈಟಿಂಗ್ ಮಾಡಿ ಅದನ್ನು ಫಾಲೋ ಮಾಡ್ತಿರ್ತೀವಿ, ಆ ಭಗವಂತನ ಅನುಗ್ರಹ ನಮಗಾಗ್ತದ. ಭಗವಂತ ನಮಗೊಂದು ಕೆಲಸ ಕೊಡ್ತಾನೆ, ಈ ಯೂನಿವರ್ಸ್ದಾಗ ನೀವು ಈ ಥರ ಮಾಡಿರಿ. ಇವಾಗ ನಾವು ಏನಾರ ಒಂದು ಆಫೀಸ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಏನಾದರೂ ನಾವು ಕಂಪ್ಯೂಟ್ರ್ ಕಲ್ತೀವಿ ಅಂದ್ರೆ ನಮ್ಗೆ ಅಲ್ಲಿ ಕಂಪ್ಯೂಟ್ರ್ ಹಚ್ತಾರೆ ಕೆಲಸ ಮಾಡೋಕ್ಕೆ. ಆವಾಗ ನಾವು ಅದನ್ನು ಕೆಲಸ ಮಾಡಿಬಿಟ್ಟು ಸ್ಯಾಲ್ರಿ ತೊಗೋಬೋದು. ಇದೇ ಥರ ಈ ಬ್ರಹ್ಮಾಂಡದಾಗ ಆ ಭಗವಂತನ ಬಗ್ಗೆ ನಾವು ಹೇಳೋದೇ ಆಗಲಿ ಮಾಡೋದೇ ಆಗಲಿ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಆ ಭಗವಂತನ ಒಂದು ಅನುಗ್ರಹ, ಅಂದ್ರೆ ಆ ಭಗವಂತ ನಮಗೆ ಚಾಯ್ಸ್ ಮಾಡಿದ್ದಾನೆ, ನಮಗೊಂದು ಕೆಲಸ ಕೊಟ್ಟಾನ. ಅದು ಸ್ಯಾಲ್ರಿ ಯಾರಿಗೂ ಕಾಣೋದಿಲ್ಲ.
ಆ ಭಗವಂತನೇ ನಮ್ಮ ನಾವಾಗಿರ್ಬೇಕಾದ್ರೆ ನಮಗೆ ಮತ್ತೆ ಏನು ಬೇಕು ಅಂತ ನಮ್ಮ ಅನುಭವಕ್ಕೆ ಯಾವತ್ತೂ ತಲೆಯಲ್ಲೂ ಬರೋಲ್ಲ. ನನಗೆ ಹಣ ಬೇಕು, ಆಸ್ತಿ ಬೇಕು, ಈ ಬಂಗಾರ ಬೇಕು, ಅದು ಬೇಕು, ಇದು ಯಾವುದು ನಮಗೆ ತಲೆಯಲ್ಲಿ ಬರೋಲ್ಲ. ಆ ಒಂದು ಆನಂದ, ಪರಮಾನಂದ, ಆ ಒಂದು ಎನರ್ಜಿ ನಮ್ಮ ಶರೀರದಾಗ ಏನು ಆಗ್ತಿರ್ತದೋ ಅದು ಮಾಡಿದವ್ರಿಗೆ ಗೊತ್ತು, ಅದು ಅನುಭವದಾಗ ಬಂದಿರೋರಿಗೆ ಗೊತ್ತು. ಆ ಒಂದು ಎನರ್ಜಿ ನಮ್ಮ ಹತ್ರ ಯಾವಾಗ ಬರ್ತು ಅಂದ್ರೆ ಈ ಸಮಾಜದಲ್ಲಿ, ಅಂದ್ರೆ ಈ ಹೊರಗಿನ ಸಮಾಜನ ನಾವೇನು ಮಾಡ್ತೀವಿ, ದೂರ ಮಾಡಿಬಿಡ್ತೀವಿ, ಎಲ್ಲರನ್ನೂ ದೂರ ಮಾಡಿಬಿಡ್ತೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಏಕಾಂತದಲ್ಲಿ ವಾಸ ಮಾಡೋಕ್ಕೆ ನಾವು ಶುರು ಮಾಡ್ತೀವಿ. ಯಾಕಂದ್ರೆ ಆ ಭಗವಂತನ ನಮಗೆ ಆತ್ಮದಿಂದ ಹೇಳ್ತಾನ, ವಿಚಾರದಿಂದ ಹೇಳ್ತಿರ್ತಾನ, ಇದು ಹಿಂಗೆ ಮಾಡು, ಅದು ಹಂಗೆ ಮಾಡು, ಇದು ಬರೇ ನೀನು ಇಷ್ಟು ಇದಕ್ಕಾಗಿ ಹುಟ್ಟಿ ಬಂದಿಲ್ಲ, ಇದು ಮಾಡೋಕ್ಕಾಗಿ ಹುಟ್ಟಿ ಬಂದಿದೆ ಅಂದೀವಿ ಅಂತ ಜ್ಞಾನ ನಮಗೆ ಕೊಟ್ಟು ಈ ಒಂದು ಕೆಲಸನ ಮಾಡೋಕ್ಕೆ ನಮಗೆ ಹಚ್ಚತಾನ ಅಂತ ಇಲ್ಲಿವರೆಗೆ ನಾನು ಹೇಳ್ತೀನಿ. ಇನ್ನು ಮುಂದೆ ನಾ ಏನು ಹೇಳಬೇಕಂದ್ರೆ, ಇವಾಗ ನಾವು ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಿರ್ತೀವಿ. ಯಾಕೆ ಹೋಗ್ತೀವಿ? ನಮ್ಮಲ್ಲಿ ಏನಾದರೂ ನೆಗೆಟಿವಿಟಿ ಇರ್ತದೆ. ಹ್ಯಾಂಗೆ ನೆಗೆಟಿವಿಟಿ ಇರ್ತದೆ? ಒಂದು ದುಡ್ಡಿಂದ ಇರ್ತದೆ, ಒಂದು ಆರೋಗ್ಯ ಸಮಸ್ಯೆಯಿಂದ ಇರ್ತದೆ, ಒಂದು ರಿಲೇಷನ್ಶಿಪ್ದಿಂದ ಇರ್ತದೆ, ಒಂದು ಮನ್ಯಾಗ ನನ್ನ ಮಕ್ಳು ಮಾತು ಕೇಳ್ತಿಲ್ಲ, ನನ್ನ ಗಂಡ ಮಾತು ಕೇಳ್ತಿಲ್ಲ, ನನ್ನ ಗಂಡ ಹೆಂಡತಿ ಜಗಳಾಡ್ತಾ ಇದ್ದಾಳೆ, ಆಮೇಲೆ ಅಕ್ಕಪಕ್ಕದವ್ರು ನಮ್ದು ಈ ಥರ ನಮ್ಮ ಜೊತೆ ಇರ್ತಾರೆ, ರಿಲೇಷನ್ದವ್ರು ನಮ್ಮ ಜೊತೆ ಈ ಥರ ಇರ್ತಾರೆ, ಅಯ್ಯೋ ದೇವ್ ಭಗವಂತ ಇದಕ್ಕೆ ಮುಕ್ತಿ ಕೊಡು, ಇದಕ್ಕೆ ಮುಕ್ತಿ ಕೊಡು, ಇದಕ್ಕೆ ಪರಿಹಾರ ಕೊಡು ಅಂತ ನಾವೇನು ಮಾಡ್ತಿರ್ತೀವಿ, ದೇವಸ್ಥಾನಕ್ಕೆ ಹೋಗ್ತಿರ್ತೀವಿ. ಏನೋ ಒಂದು ಸಮಸ್ಯೆ ಇಟ್ಟುಕೊಂಡು, ಕಾರಣ ಇಟ್ಟುಕೊಂಡೇ ನಾವು ಹೋಗ್ತಿರ್ತೀವಿ, ಏನೋ ಒಂದು ಕಾರಣ. ಇಷ್ಟು ಗೊಂದಲ ನಮ್ಮ ಮೈಂಡ್ದಲ್ಲಿ ಇರ್ತದ. ಸಡನ್ನಾಗಿ ದೇವರ ಸ್ಥಾನದಲ್ಲಿ ನಾವು ಹೆಜ್ಜೆ ಇಟ್ಟ ತಕ್ಷಣ ನಮ್ಮ ಮೈಂಡ್ ಏನಾಗ್ಬಿಡ್ತದೆ, ರಿಲ್ಯಾಕ್ಸ್ ಆಗಿಬಿಡ್ತದೆ. ಅವಾಗ ಈ ಥಾಟ ಅದು ನಮ್ಮ ಮೈಂಡ್ದಲ್ಲಿ ಏನೂ ಇರೋದೇ ಇಲ್ಲ. ಅವಾಗ ಒಂಥರ ಶಾಂತಿ, ನೆಮ್ಮದಿ, ಆಟೋಮೆಟಿಕ್ ಖುಷಿ ಬಂದುಬಿಡ್ತದೆ. ಇವಾಗ ನನಗೆಲ್ಲ ಸಿಕ್ಬಿಡ್ತು, ನಾ ಎಲ್ಲನೂ ಮಾಡಬಲ್ಲೆ, ನಾ ಎಲ್ಲನೂ ಎದುರಿಸಬಲ್ಲೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಜಾಗೃತ ಆಗಿಬಿಡ್ತದೆ. ಯಾಕೆ? ಆ ಡಿವೈನ್ ಎನರ್ಜಿಡು ಕೂಡ ನಮ್ಮ ಮನಸ್ಸು ಕನೆಕ್ಟ್ ಆಗ್ತದೆ, ನಾವು ಅದ್ರ ಜೊತೆ ಕನೆಕ್ಟ್ ಆಗ್ತೀವಿ. ಬರೀ ಈ ಎನರ್ಜಿ ಅಲ್ಲಿ ಹೋದರೆ ಮಾತ್ರ ನಮಗೆ ಸಿಕ್ಕರೆ ಸಾಕಾ? ಹಾಗಂತ ದಿನಾನೂ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತದಾ? ಎಷ್ಟು ಸರಿ ಹೋಗ್ಬೋದು? ಒಂದು ದಿವಸ ಹೋಗ್ಬೋದು, ಎರಡು ದಿವಸ ಹೋಗ್ಬೋದು, ಅಮಾವಾಸ್ಯೆ ಹೋಗ್ಬೋದು, ಹುಣ್ಣಿಮೆಗೆ ಹೋಗ್ಬೋದು, ಈ ಥರ ಶುಕ್ರವಾರ, ಸೋಮವಾರ ಈ ಥರನೂ ಹೋಗ್ಬೋದು. ಆದರೆ ಟ್ವೆಂಟಿ ಫೋರ್ ಅವರ್ಸ್ ಆ ಡಿವೈನ್ ಎನರ್ಜಿ ನಮ್ಮ ಜೊತೆ ಇರಬೇಕಂದ್ರೆ ನಾವು ಏನು ಮಾಡಬೇಕು ಅನ್ನೋಂಥದ್ದು ನಾವು ತಿಳ್ಕೊಂಡು ಬಿಟ್ಟಿವಿ ಅಂದ್ರೆ ನಮ್ಮ ಜೀವನ ಪರ್ಫೆಕ್ಟ್ ಆಗ್ತದ. ನಾವು ನಮ್ಮ ಮಕ್ಕಳು, ನಮ್ಮ ಸಂಸಾರ ಸುಖವಾಗಿರ್ಬೋದು, ಆನಂದವಾಗಿರ್ಬೋದು. ಈ ನೆಗೆಟಿವಿಟಿಯಿಂದ ನಾವು ರಕ್ಷಣೆಗೆ ಇರ್ಬೋದು. ಅಂದ್ರೆ ಯಾರು ನೆಗೆಟಿವಿಟಿಯಿಂದ ಹೆಂಗೆ ಬರ್ತದೋ ಗೊತ್ತಿಲ್ಲ, ನಮ್ಗೆ ಆತ್ಮೀಯರೇ ಆಗಿರ್ತಾರೆ, ನಮ್ಮ ರಿಲೇಷನ್ಸ್ದವರೇ ಆಗಿರ್ತಾರೆ, ನಮ್ಮ ಜೊತೆನೇ ಹುಟ್ಟಿರ್ತಾರೆ, ನಮ್ಮ ಅಕ್ಕಪಕ್ಕನೇ ಇರ್ತಾರೆ. ಅವ್ರು ಯಾರ್ದಿಂದ ಏನು ಬರ್ತದ ಅನ್ನೋಂಥದ್ದು ಈ ನಮಗೇನು ಹೇಳೋಕ್ಕಾಗಲ್ಲ, ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ. ಅದರಿಂದ ನಾವು ರಕ್ಷಿಸ್ ರಕ್ಷಿಸ್ಕೊಳ್ಬೇಕು. ಅದನ್ನು ಆ ನೆಗೆಟಿವಿಟಿಯಿಂದ ನಾವು ಎದುರಿಸ್ಬೇಕು. ಸಪೋಸ್ ಒಂದೇ ಮನೆಯಲ್ಲಿ ಒಬ್ಬರು ಸಕಾರಾತ್ಮಕ ಇರ್ತಾರೆ, ಒಬ್ಬರು ನೆಗೆಟಿವಿಟಿ ಇರ್ತಾರೆ. ಅವ್ರು ಒಂದೇ ಮನೆಯಲ್ಲಿ ಜೀವನ ಮಾಡುವಂಥ ಪರಿಸ್ಥಿತಿ ಬಂದಿರ್ತದೆ. ಅದನ್ನು ಎದುರ್ಸಕ್ಕಾದ್ರೂ ನಮಗೆ ತಾಕತ್ತು ಬೇಕಲ್ಲ. ನಾವು ಏನು ಮಾಡ್ಬೇಕಂತ ಅಂದ್ಕೊಂಡಿರ್ತೀವಿ ಅದು ಮಾಡೋಕ್ಕೆ ನಮ್ಗೆ ಶಕ್ತಿ ಬೇಕಲ್ಲ. ಅವರು ನಂದೇ ಸರಿ ಅಂತ ಅವ್ರು ಹೋರಾಟ ಮಾಡ್ತಿರ್ತಾರೆ ಈ ನೆಗೆಟಿವಿಟಿ ಜನ. ಅಂದ್ರೆ ಒಂದು ದೈಹಿ ಸಂಸ್ಕಾರ, ಇನ್ನೊಂದು ರಾಕ್ಷಸಿ ಸಂಸ್ಕಾರ, ಒಂದು ದೈವಿ ಗುಣ, ಒಂದು ರಾಕ್ಷಸಿ ಗುಣ, ಈ ಥರ ಎರಡೂ ಫೈಟಿಂಗ್ ಇರ್ತವೆ ಈ ಜಗದಾಗ, ಬ್ರಹ್ಮಾಂಡದಾಗ. ಒಂದು ದೈವಶಕ್ತಿ, ಇನ್ನೊಂದು ದುಷ್ಟಶಕ್ತಿ. ಕೆಲವೊಬ್ಬರು ದುಷ್ಟಶಕ್ತಿ ನೆಗೆಟಿವಿಟಿ ಇಟ್ಕೊಂಡು ಹೋರಾಟ ಮಾಡ್ತಿರ್ತಾರೆ, ನಾನೇ ಸತ್ ನಾನೇ ಭಾರಿ ಅಂತ. ಇವರು ದೈವಿ ಶಕ್ತಿ ಇದ್ದವರು ನಾ ಭಾರಿ ಅಂತ ಪ್ರೂವ್ ಮಾಡಲ್ಲ ಅವ್ರು. ಹಿಂಗೆ ಕರ್ಚ್ಕೊಂಡು ಕಿರ್ಚ್ಕೊಂಡು ಜಗಳ ಮಾಡಿಕೊಂಡು ಪ್ರೂವ್ ಮಾಡಲ್ಲ ಅವರು. ದೇವತೆ ಹೆಂಗಿರ್ತಾರೆ? ಈಗ ನಿಮಗೊಂದು ಉದಾಹರಣೆ ಕೊಡ್ತೀನಿ. ದೇವಸ್ಥಾನದಲ್ಲಿ ಎಷ್ಟು ಒಂದು ಲಕ್ಷ್ಮೀನ ನಾವು ಪೂಜೆ ಮಾಡ್ತೀವಿ, ದೇವಿನ ಪೂಜೆ ಮಾಡ್ತೀವಿ, ಪಾರ್ವತಿನ ಆರಾಧನೆ ಮಾಡ್ತೀವಿ, ಎಲ್ಲ ಥರದಿಂದ ದೇವರನ್ನ ಪೂಜಿಸ್ತೀವಿ. ಅವ್ರ ಮುಖದಲ್ಲಿ ಎಷ್ಟು ಸ್ಮೈಲ್ ಇರ್ತದೆ. ಅವ್ರು ಬರೀ ಅವ್ರನ್ನ ನೋಡಿದ್ರೆ ಸಾಕು, ನಮ್ಮ ನಮ್ಮ ಮನಸ್ಸಿಗೆ ಎಷ್ಟು ಆನಂದ ಅನಿಸ್ಬಿಡ್ತದೆ. ಅಲ್ಲಿ ಹೋಗಿ ಜಗಳ ಮಾಡಬೇಕಂತ ಅನ್ಸೋದೇ ಇಲ್ಲ. ಅವ್ರು ಯಾವತ್ತಾದರೂ ನಮ್ಮನ್ನು ಪೂಜೆ ಮಾಡಿರಿ, ನಮ್ಮನ್ನು ಒಪ್ಕೋರಿ ಅಂತ ಯಾವತ್ತಾದರೂ ಅಂದಾರ ದೇವರು? ಎಲ್ಲಾದರೂ ಒಂದು ಪುಸ್ತಕದಲ್ಲಿ, ಗ್ರಂಥದಲ್ಲಿ, ಪುರಾಣ ಪ್ರವಚನದಲ್ಲಿ ಎಲ್ಲಾದರೂ ಅದಾರ? ಅವ್ರು ಯಾವತ್ತೂ ಹಿಂಸೆ ಮಾಡೋದಿಲ್ಲ, ಸಕಾರಾತ್ಮಕವಾಗಿ ಜೀವನ ಮಾಡ್ತಿರ್ತಾರೆ. ಅದೇ ಥರ ನಾವು ಏನು ಮಾಡಬೇಕು, ಇಂಥದ್ದೆಲ್ಲ ನೆಗೆಟಿವಿಟಿಯಿಂದ ಕೂಡ ನಾವು ಫೈಟ್ ಮಾಡಿಕೊಂಡೇ ನಮ್ಮ ಗುರಿನ ನಾವು ಮುಟ್ಟಬೇಕಾಗಿರ್ತದ. ಆವಾಗ ನಾವು ಏನು ಮಾಡಬೇಕು, ನಾವು ಇಷ್ಟಪಡುವಂಥ ದೇವರ ಒಂದು ವಿಗ್ರಹ ನಮ್ಮ ಮನೆಯಲ್ಲಿ ಅವಶ್ಯವಾಗಿ ಇರಬೇಕು. ಯಾರೋ ಏನೋ ಅಂತಾರೆ ಅಂತ ನಾವು ಅವ್ರಿಗೆ ಹೆದರಿಬಿಟ್ಟು, ಅವ್ರ ಮಾತಿಗೆ ಹೆದರಿಬಿಟ್ಟು ಆ ವಿಗ್ರಹ ತಂದು ಪೂಜೆ ಮಾಡೋದಲ್ಲ. ನಮಗೆ ಇಷ್ಟ ಇದ್ದಿದ್ದಿಲ್ಲ ಅಂದರೆ ಬಿಟ್ಟು ಬಿಡಬೇಕು. ಆದರೆ ಅದ್ರದ್ದು ನಮಸ್ಕಾರ ಮಾಡಿ ಆ ದೇವರಿಗೆ ನಾವೊಂದು thanks ಹೇಳಿ ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಮಾಡಿಬಿಟ್ಟು ಬಿಟ್ಟು ನಮಗೆ ಯಾವ ದೇವರ ಆರಾಧನೆ ಮಾಡೋಕ್ಕಾಗ್ತಿರ್ತದ, ಯಾವ ದೇವ್ರದ ಮ್ಯಾಗ ನಮ್ಗೆ ಒಂದು ಅಟ್ರ್ಯಾಕ್ಷನ್ ಆಗ್ತಿರ್ತದ, ಪ್ರೀತಿ ಬರ್ತಿರ್ತದ, ಆ ದೇವರು ನಮ್ಮನ್ನು ಅಟ್ರ್ಯಾಕ್ಷನ್ ಮಾಡ್ತಿರ್ತಾನಂತ ತಿಳ್ಕೊರಿ. ನಾವು ಆ ದೇವರ ಸ್ವರೂಪ, ಆ ದೇವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಇವಾಗ ಸಪೋಸ್ ನಮ್ಮ ಲಕ್ಷ್ಮಿ ಇಷ್ಟ ಆಯಿತು ಅಂತ ಅನ್ಕೋರಿ. ಆ ಲಕ್ಷ್ಮಿ ಎಲ್ಲಿ ಹೋದರೂ ಬರೀ ನಮ್ಗೆ ಲಕ್ಷ್ಮಿನೇ ಕಾಣ್ತಿರ್ತಾಳೆ. ಲಕ್ಷ್ಮಿ ಬಗ್ಗೆ ಹೇಳಬೇಕು ಕೇಳಬೇಕಂದ್ರೆ ಭಾಳನೇ ನಮ್ಗೆ ಇಷ್ಟ ಆಯಿತು ಅಂತ ಅನ್ಕೋರಿ, ನಾವು ಅದನ್ನೇ ಅಟ್ರ್ಯಾಕ್ಷನ್ ಮಾಡ್ತಿರ್ತೀವಿ.
ನಾವು ದೈಹಿಕವಾಗಿ ಮಾನಸಿಕವಾಗಿ ನಾವು ಅದೇ ಥರನೇ ಆಗ್ತಿರ್ತೀವಿ ಅನ್ನುವಂಥದ್ದು ಸ್ಪಷ್ಟತೆ ನಾವು ತಿಳ್ಕೋಬೇಕು. ನಾವು ಏನು ನೋಡ್ತೀವಿ, ಏನು ಕೇಳ್ತೀವಿ, ನಾವು ಏನು ಬರಿತೀವಿ, ಇದನ್ನೇ ಅಟ್ರಾಕ್ಷನ್ ಮಾಡ್ಕೋತಿರ್ತೀವಿ. ಅದು ನಮಗೆ ಈ ಬ್ರಹ್ಮಾಂಡ ಕೊಡ್ತಿರ್ತದೆ. ನಮ್ಮ ವಿಚಾರದಿಂದ ಅದನ್ನು ಅಟ್ರಾಕ್ಷ ಮಾಡಿ ಅಟ್ರಾಕ್ಟ್ ಮಾಡ್ತಿರ್ತೀವಿ, ಅದು ನಮ್ಮ ಜೀವನದಾಗ ಸಿಗ್ತಿರ್ತದೆ. ಇದು ಇಲ್ಲಿ ತನಕ ನಾವು ವಿಗ್ರಹದ ಬಗ್ಗೆ ಹೇಳಿದೆ. ಇನ್ನು ವಿಗ್ರಹದ ಬಗ್ಗೆ ದಿನನಿತ್ಯ ನಾವು ಬೆಳಿಗ್ಗೆ ತಪ್ಪದೆ ಪೂಜೆ ಮಾಡಬೇಕು. ನಾವು ದಿನನಿತ್ಯ ತಪ್ಪದೆ ಪೂಜೆ ಮಾಡೋದ್ರಿಂದ ಏನಾಗ್ತದಂದ್ರೆ ನಮ್ಮ ಮನೆ ಕೆಲಸ ಮಾಡೋಕ್ಕೆ ನಮಗೆ ಮನಸ್ಸು ಬರ್ತದೆ. ಪ್ರತಿಯೊಂದು ನಮಗೆ ಬೇಜಾರು ಅನ್ಸಲ್ಲ. ಅದರೊಳಗೆ ಇನ್ನೊಂದು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಲಕ್ಷ್ಮೀ ಅನುಗ್ರಹ ನಮಗೆ ಬೇಕೇ ಬೇಕು, ಲಕ್ಷ್ಮೀ ವಿಗ್ರಹ ನಮಗೆ ಬೇಕೇ ಬೇಕು. ಲಕ್ಷ್ಮೀ ಸಹಸ್ರನಾಮ ಆಗಿರಲಿ, ಲಕ್ಷ್ಮೀದ ಬಗ್ಗೆ ಏನೇ ಪೂಜೆ ಪುನಸ್ಕಾರ ಆಗಿರಲಿ, ಅವಶ್ಯಕತೆ ಒಂದು ಹೆಣ್ಣಿಗೆ ಬೇಕೇ ಬೇಕು. ಯಾಕಂದರೆ ಗೃಹಲಕ್ಷ್ಮಿ ಅಂತ ಲಕ್ಷ್ಮಿಗೆ ಅಂದಾರ. ನಾವೀಗ ಮನೆಯಾಗಿದ್ದು ಏನು ನಾವು ಪ್ರತಿಯೊಂದನ್ನು ನಾವು ಸಂಭಾಳಿಸ್ತಿರ್ತೀವಿ, ಪ್ರತಿಯೊಂದು ನಾವು ಏನು ಕರ್ಮ ಮಾಡ್ತಿರ್ತೀವಿ, ಅದು ಗೃಹಲಕ್ಷ್ಮಿ. ಇವಾಗ ಕೆಲವೊಬ್ಬರು ವಿದ್ಯೆನ ಕಲಿತು ಹೊರಗಡೆ ಹೋಗಿ ದುಡಿದು ಹಣ ಸಂಪಾದನೆ ಮಾಡ್ಕೊಂಡು ಬರ್ತಿರ್ತಾರೆ, ವಿದ್ಯಾಲಕ್ಷ್ಮಿ. ಕೆಲವೊಬ್ಬರು ಹೊಲಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿಕೊಂಡು ಒಂದು ರೈತ ಆಗಿರ್ತಾರೆ, ಅಲ್ಲಿ ಬೆಳೆಯನ್ನು ತರ್ತಿರ್ತಾರೆ, ಅಲ್ಲಿ ಧನಲಕ್ಷ್ಮಿ ಇರ್ತಾಳೆ, ಅಲ್ಲಿ ಧನಲಕ್ಷ್ಮಿ ಅವರಿಗೆ ಅನುಗ್ರಹ ಆಗ್ತಿರ್ತದೆ. ಆದರೆ ಎಲ್ಲಕ್ಕಿಂತ ಶ್ರೇಷ್ಠವಾಗಿದ್ದು ಅಂತಂದ್ರೆ ಗೃಹಲಕ್ಷ್ಮಿ. ಯಾಕಂದರೆ ನಾವು ಎಲ್ಲ ಕಡೆ ತಿರುಗಾಡಿ ಬಂದರೂ ಲಾಸ್ಟಿಗೆ ಒಂದು ಗಂಡೇ ಆಗಲಿ ಒಂದು ಹೆಣ್ಣೇ ಆಗಲಿ ಎಲ್ಲರೂ ಕೂಡಿ ನಾವು ಎಲ್ಲಿ ಬರಬೇಕು? ನಮ್ಮ ಮನೆಯಲ್ಲಿ ನಾವು ಬರಬೇಕೆ. ನಾವು ಎಲ್ಲಿ ಹೋದರೂ ನಮ್ಮ ಮೈಂಡ್ದಲ್ಲಿ ಮನೆ ಇಟ್ಕೊಂಡು ತಿರುಗಾಡ್ತಿರ್ತೀವಿ. ಎಲ್ಲೇ ಹೋಗಲಿ, ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದೀವಿ ಅಂದ್ರೆ ಒಂದು ಎರಡು ದಿವಸ, ಮೂರು ದಿವಸ, ನಾಲ್ಕನೇ ದಿವಸ ಆಯ್ತಂದ್ರೆ ನಮ್ಮ ಮನೆ ನಮಗೆ ನೆನಪಾಗ್ತಿರ್ತದೆ. ಅಯ್ಯೋ, ನಾವು ಯಾವಾಗ ಮನೆಗೆ ಹೋಗಬೇಕು, ಯಾವಾಗ ಮನೆಗೆ ಹೋಗಬೇಕು ಅಂದ್ರೆ. ಯಾಕಂದ್ರೆ ನಮ್ಮ ಎನರ್ಜಿ ಅಲ್ಲಿ ಮನೆಯಾಗಿರ್ತದೆ, ನಮಗಲ್ಲಿ ಸ್ವತಂತ್ರ ಅನ್ನಿಸ್ತಿರ್ತದೆ, ನಮ್ಗೆ ಅದೇ ಒಂದು ಸುಕೂನ್ ಕೊಡ್ತಿರ್ತದೆ, ಅದೇ ನಮ್ಮ ಮನ್ಸಿಗೆ ನೆಮ್ಮದಿ ಅನ್ನಿಸ್ತಿರ್ತದೆ. ಒಂದು ಪುಟ್ಟ ಮಗುನ ನಾವು ಯಾವಾಗಾದ್ರೂ ಎಲ್ಲಾದರೂ ಯಾರ ಮನೆಗಾರು ಕರ್ಕೊಂಡು ಹೋಗಿರ್ತೀವಿ, ಆ ಮಗು ಸುತ್ಕಿ ಅಂತಿರ್ತದೆ, ಮಮ್ಮಿ ಮನೆಗೆ ಹೋಗೋಣ ಬಾ, ಮಮ್ಮಿ ಮನೆಗೆ ಹೋಗೋಣ ಬಾ. ಯಾಕಂದ್ರೆ ಆ ಮ ಮಗುನ ಎನರ್ಜಿನೂ ಆ ಮನೆಯಲ್ಲಿ ಇರ್ತದೆ. ಅದು ಚಪ್ರ ಆಗಿರ್ಲಕ್ಕ, ದೊಡ್ಡ ಬಿಲ್ಡಿಂಗ್ ಆಗಿರ್ಲಕ್ಕ, ಅದು ಅವ್ರವ್ರ ಮನೆ ಮ್ಯಾಗ ಪ್ರೀತಿ, ಅವ್ರವ್ರ ವಿಚಾರ ತಕ್ಕಂಗೆ ಇರ್ತದೆ. ಕೆಲವೊಬ್ರಿಗೆ ದೊಡ್ಡ ಮನೆ ಅಂದರೆ ಬಹಳನೇ ಇಷ್ಟ. ದೊಡ್ಡ ಮನೆ, ದೊಡ್ಡ ಎಲ್ಲ ಥರದಿಂದ ಸಿಸ್ಟಮ್ ಆಗಿರಬೇಕು, ಎಲ್ಲ ಥರದಿಂದ ಪರ್ಫೆಕ್ಟ್ ಆಗಿರಬೇಕು. ಕೆಲವೊಬ್ರಿಗೆ ಆ ಮನೆ ಅಂದರೆ ಕೆಲವೊಬ್ರಿಗೆ ಭಾಳನೇ ಇಷ್ಟ. ಕೆಲವೊಬ್ರಿಗೆ ಪುಟ್ಟ ಪುಟ್ಟ ಮನೆ, ಕೆಲವೊಬ್ರಿಗೆ ಸಣ್ಣ ಸಣ್ಣ ಮನೆ, ಕೆಲವೊಬ್ರಿಗೆ ಚಪ್ರ ಆಗಿರಲಿ, ಕೆಲವೊಬ್ರು ಅವ್ರವ್ರ ಇಷ್ಟದ ಪ್ರಕಾರ ಅವ್ರದ್ದು ಹೋಗ್ತಿರ್ತದೆ. ಅದು ಅವ್ರವ್ರ ಅನಿಸಿಕೆ. ಯಾಕಂದ್ರೆ ಅವ್ರ ಥಾಟ್ ಹೆಂಗಿರ್ತದೆ ಅದ್ರ ಕಡೆ ಅಟ್ರಾಕ್ಷನ್ ಆಗ್ತಿರ್ತದೆ. ಆದರೆ ಇನ್ನೊಂದು ನಾ ಹೇಳ್ತೀನಿ, ನಾವು ರಿಚ್ ಆಗಿ ಬದುಕಬೇಕು ಅನ್ನುವಂಥದ್ದು ದೊಡ್ಡ ಥಾಟ್ಸ್ ನಮ್ಮ ಮೈಂಡ್ದಲ್ಲಿ ಇರಬೇಕು. ನಾವು ಬಡವರಾಗಿ ಹುಟ್ಟೋದು ದೊಡ್ಡದಲ್ಲ, ಬಡವರಾಗಿ ಸಾಯೋದು ದೊಡ್ಡದು.
ನಾವು ಜೀವನದಾಗ ಹಣನ ಸಂಪಾದನೆ ಮಾಡಬೇಕು, ನಾವು ರಿಚಾಗಿ ಬದುಕಬೇಕು, ಖುಷಿಯಾಗಿ ಬದುಕಬೇಕು, ನಮ್ಮ ವಂಶ ಶ್ರೀಮಂತಿಕೆ ವಂಶ ಆಗಬೇಕು ಅನ್ನೋಂಥದ್ದು ಪ್ರತಿಯೊಂದು ತಂದೆ ತಾಯಿ ನಾವು ಅದ್ರ ಬಗ್ಗೆದಾಗ ಒಂದು ಆಸೆನ ಹೊಂದಿರಬೇಕು ಅನ್ನೋಂಥದ್ದು ನಾನು ಒಂದು ಇಷ್ಟಪಡ್ತೀನಿ. ಪ್ರತಿಯೊಂದರದಲ್ಲಿಯೂ ಹೇಳ್ತದೆ. ಯಾಕಂದ್ರೆ ಎಲ್ಲಿ ಇದು ಎಲ್ಲ ಬಯಸ್ತದ ಅಲ್ಲಿ ಲಕ್ಷ್ಮೀ ಅನುಗ್ರಹ ಆಗ್ತದೆ. ಇನ್ನೊಂದು ನಾ ಅದೇ ಹೇಳಿದೆ, ನಾವು ಎಲ್ಲಿ ಹೋದರೂ ಈ ಮೈಂಡದಲ್ಲಿ ನಾವು ಮನೇನ ಇಟ್ಕೊಂಡು ತಿರುಗಾಡ್ತೀವಿ ಅಂತ. ಅದಕ್ಕೆ ನಾವು ಮನೆಯಲ್ಲಿನೇ ಆ ಎನರ್ಜಿ ಅಂದ್ರೆ ದೇವಸ್ಥಾನ ಎನರ್ಜಿ ನಮ್ಮ ಮನೆಯಲ್ಲಿ ಬರಬೇಕು ಅಂದ್ರೆ ನಮ್ಮ ಮನೆಯಲ್ಲಿ ನಾವು ಮಾಡುವಂಥ ಕೆಲಸ ಏನು ಹೆಣ್ಮಕ್ಳು ಅಂದ್ರೆ ಧೂಪ, ದೀಪ, ಅಗರಬತ್ತಿ, ಕರ್ಪೂರ, ಊದ, ಸಾಂಬ್ರಾಣಿ ಹೊಗೆ. ಆಮೇಲೆ ದಿನನಿತ್ಯ ನಾವು ಟೈಲ್ಸ್ನ ಕ್ಲೀನಾಗಿ ಒರೆಸ್ಬೇಕು, ಕ್ಲೀನಾಗಿ ಸ್ವಚ್ಛ ಮಾಡಬೇಕು, ಹಳೆ ಬಟ್ಟೆನ ತೆಗಿಬೇಕು, ಹೊಸ ಬಟ್ಟೆನ ಇಟ್ಕೋಬೇಕು. ಮನೆಯಲ್ಲಿ ಜಾಸ್ತಿ ಬಟ್ಟೆನ ನಾವು ಸಂಗ್ರಹ ಮಾಡಬಾರ್ದು. ನಾವು ಎಲ್ಲಿ ಕಣ್ಣಿಲೆ ನೋಡ್ತೀವಿ ಅಲ್ಲೆಲ್ಲ ನಮ್ಗೆ ಸ್ವಚ್ಛವಾಗಿರಬೇಕು. ನಮ್ಮ ಮಾನಸಿಕವಾಗಿ ನಮಗೆ ನೋಡ್ದಾಕ್ರೆ ಖುಷಿ ಆಗುತ್ತದೋ ಅದು ಹೋಗಿ ಲಕ್ಷ್ಮಿಗೆ ಮುಟ್ತದೆ. ಕೆಲವೊಬ್ರು ಏನು ಮಾಡ್ತಾರೆ, ಯಾರೋ ಬೀಗರು ಬಂದಾಕ್ರ ಮನೆ ಸ್ವಚ್ಛ ಮಾಡೋಕೆ ನಿಂದಿರ್ತಾರೆ. ಇದು ಬೀಗರಿಗೆ ಖುಷಿ ಪಡಿಸೋಂಥದ್ದು ಅಲ್ಲ. ನಾವು ಇನ್ನೊಬ್ರಿಗೆ ಎಷ್ಟು ಖುಷಿ ಪಡಿಸ್ತೀವಿ ಅಂತ ಹೋದರೆ ಯಾವತ್ತೂ ಖುಷಿ ಪಡ್ಸೋಕ್ಕಾಗಲ್ಲ, ಯಾವತ್ತೂ ಸಾಧ್ಯ ಇಲ್ಲ. ನಾವು ಏನು ಮಾಡಬೇಕು, ನಮ್ಮ ಖುಷಿಗೋಸ್ಕರ ನಮ್ಮ ನಮಗೆ ಆನಂದ ಆಗಬೇಕು. ಅದಕ್ಕೆ ನಾವು ಮನೇನ ಕ್ಲೀನಾಗಿ ಇಡ್ ಇಟ್ಕೋಬೇಕು, ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಯಾವ ಟೈಮಿಗೆ ಏನು ಕೆಲಸ ಮಾಡಬೇಕು, ಇವಾಗ ಪಾತ್ರೆ ತಿಕ್ಕೋದಾಗಿರಬೇಕು, ಬಟ್ಟೆ ಒಗೆಯೋದಾಗಿರಬೇಕು. ಆಮೇಲೆ ಇನ್ನೊಂದು ನಾ ಹೇಳ್ತೀನಿ, ಹೆಣ್ಮಕ್ಳು ಎಷ್ಟು ನೀಟಾಗಿ ತಮ್ಮ ಫ್ಯಾಷನನ್ನು ಫಾಲೋ ಮಾಡ್ತಾರೆ, ಎಷ್ಟು ಶೃಂಗಾರ ಮಾಡ್ಕೋತಾರೆ, ಎಷ್ಟು ನಾವು ನೋಡೋಕೆ ಅಟ್ರಾಕ್ಷನ್ ಆಗ್ತೀವಿ, ಲಕ್ಷ್ಮಿ ಒಲಿತಾಳೆ. ಇದ್ರ ಬಗ್ಗೆದಾಗ ಇನ್ನೊಂದು ಮಾತು ಹೇಳ್ತೀನಿ ನಾನು. ನಾವು ನಮಗೆ ಲಕ್ಷ್ಮಿ ಅಟ್ರಾಕ್ಷನ್ ಆಗಬೇಕು, ಹಣ ಅಟ್ರಾಕ್ಷನ್ ಆಗಬೇಕು ಅಂದ್ರೆ ನಮ್ಮ ಫ್ಯಾಷನನ್ನು ನಾವು ಬಿಡಬಾರ್ದು. ಹೆಣ್ಮಕ್ಳು ಪ್ರತಿಯೊಂದು ಸೆಲ್ಫ್ ಲವ್ ಇರಬೇಕು, ನಮ್ಮನ್ನು ನಾವು ಮೇಂಟೆನ್ಸ್ ಮಾಡ್ಕೋಬೇಕು, ನಮ್ಮ ಮಣ್ ಮಕ್ಕಳನ್ನು ನಾವು ಮೇಂಟೆನ್ಸ್ ಮಾಡ್ಕೋದು ಕಲಿಬೇಕು. ಯಾರೋ ನೋಡಿಬಿಟ್ಟು ಅಯ್ಯೋ ಇಷ್ಟು ಫ್ಯಾಷನ್ ಇರ್ತಾಳೆ, ಇಷ್ಟು ಸಿಂಗ್ ಶೃಂಗಾರ ಮಾಡ್ಕೋತಾಳೆ, ಇಷ್ಟು ಸಖತ್ತಾಗಿ ಯಾವತ್ತೂ ಮನೆಯಲ್ಲಿ ಇರ್ತಾರಂತ ಯಾರಾದ್ರೂ ಅಂದ್ರೂ ನಾವು ಅದಕ್ಕೆ ಟೀಕೆಗೆ ಒಳಗಾಗಬಾರ್ದು. ಯಾಕಂದ್ರೆ ಆ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸಮಯದಾಗ ನಾ ಯಾವಾಗಲೂ ಸೆಲ್ಫ್ ಲವ್ ಒಳಗೆ ಬಹಳನೇ ನನಗೆ ಯಾವಾಗ ತಿಳಿ ಬಂದ ಹಿಡಿದು ಅಂತ ಹದಿನೆಂಟು ವರ್ಷ ಅಂತ ತಿಳ್ಕೊರಿ. ನನ್ನನ್ನು ನಾನು ಒಂದು ಕೂದಲ ಮೇಂಟೆನ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಮುಖ ಮೇಂಟೆನ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಡ್ರೆಸ್ ಹಾಕ್ಕೊಳ್ಳೋದಾಗಿರ್ಬೋದು, ಒಂದು ಜ್ಯುವೆಲರಿ ಹಾಕ್ಕೊಳ್ಳೋದಾಗಿರ್ಬೋದು, ಒಂದು ಮನೆ ಮೇಂಟೆನ್ಸ್ ಮಾಡೋದಾಗಿರ್ಬೋದು, ಒಂದು ಡ್ರೆಸ್ ಮೇಂಟೆನ್ಸ್ ಮಾಡೋದು ಆಗಿರ್ಬೋದು. ಇವತ್ತು ಹಣ ಖರ್ಚು ಮಾಡಿಬಿಟ್ರೆ ನಾಳೆ ಎಲ್ಲಿಂದ ಬರ್ತದೆ ನಾ ಯಾವುದು ಇವತ್ತು ತಿಳ್ಕೊತಿದ್ದಿದ್ದಿಲ್ಲ. ನನಗೆ ಇವತ್ತು ಸೀರೆ ಸ್ಯಾರಿ ಇಷ್ಟ ಆಯ್ತು ಅಂದ್ರೆ ತಂದು ಉಟ್ಕೊಂಡೇ ಬಿಡ್ತಿದ್ದೆ. ನನ್ನ ಮಕ್ಕಳಿಗೂ ಅದೇ ಥರ ತಂದು ನಾನು ಉಡಿಸ್ಬಿಡ್ತಿದ್ದೆ, ಖುಷಿ ಪಡಿಸ್ತಿದ್ದೆ. ಆದರೆ ಕೆಲವೊಬ್ಬರು ಜನ ಟೀಕೆ ಏನು ಮಾಡ್ತಿದ್ರು, ಅಯ್ಯೋ ಈಕಿಗೆ ಈಕಿ ಸಂಸಾರ ಹೆಂಗೆ ಉಳಿಸ್ಕೊತಾಳ, ಇಷ್ಟೆಲ್ಲ ಖರ್ಚು ಮಾಡ್ತಾಳಲ್ಲ.
ಇಷ್ಟು ಫ್ಯಾಷನ್ ಮಾಡ್ತಾಳಲ್ಲ, ಈಕಿಗೆ ಸಂಸಾರ ಮಾಡೋಕ್ಕೆ ಬರ್ತದ, ಈಕಿಗೆ ಅದು ಮಾಡೋಕ್ಕೆ ಬರ್ತದ, ಇದು ಹಿಂಗೆ ಹಂಗೆ ಅಂತೇಳಿ ಒಂದಲ್ಲ ಎರಡಲ್ಲ ನೂರು ಟೀಕೆ ಈ ಥರ ನನಗೊಂದು ಸ್ವಲ್ಪ ನಾನು ಆ ಒಂದು ಲೈನ್ದಾಗ ನನಗೆ ನೆಗೆಟಿವಿಟಿ ಜನ ನನ್ನ ಜೀವನದಾಗ ಬಂದಿದ್ದರು. ಅವಾಗ ನಾವು ಅವಾಗ ನಮ್ಗೆ ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ, ಇದೆಲ್ಲ ನಾನು ಫಾಲೋ ಮಾಡ್ತಿದ್ದಿಲ್ಲ. ಆವಾಗೇ ನಾನು ಬಂದಿದ್ದು ಈ ಒಂದು ಲೈಫ್ ಜರ್ನಿ ಅಂದ್ರೆ ಗಂಡನ ಮದುವೆ ಆದ ತಕ್ಷಣ ಈ ಸಂಸಾರ ಅನ್ನುವಂಥ ಬಂಧನಕ್ಕೆ ಬಂದಿದ್ದೆ. ಆದರೆ ಇದೆಲ್ಲ ಮಾಡಿದ್ರೆ ಲಕ್ಷ್ಮಿ ನಮಗೆ ಅನುಗ್ರಹ ಆಗ್ತದನ್ನಂತೂ ನಮಗಿನ್ನೂ ಯಾವಾಗೂ ಗೊತ್ತಿದ್ದಿದ್ದಿಲ್ಲ. ಮುಂದೆ ನಾವು ಮ ನಮ್ಮ ಸಂಸಾರ ಜವಾಬ್ದಾರಿ ಬಂದ ಬಳಕ ಆ ಲಕ್ಷ್ಮಿ ಅನುಗ್ರಹ ಆಗಬೇಕು, ನಮ್ಮ ಸಂಸಾರದಲ್ಲಿ ಧನ ಧಾನ್ಯ ಸಿರಿ ಸಂಪತ್ತಿ ಆರೋಗ್ಯ ಐಶ್ವರ್ಯ ದೀರ್ಘಾಯಸ್ಸು ನಮ್ಮ ಕುಟುಂಬ ಒಟ್ಟಿನಲ್ಲಿ ಸುರಕ್ಷಿತವಾಗಿ ಇರ್ಕೋಬೇಕಂದ್ರೆ ನಾವು ಏನು ಮಾಡಬೇಕು, ಯಾವ ದೇವ್ರನ್ನ ಪೂಜೆ ಮಾಡಬೇಕು, ನಾವು ಯಾವ ಥರ ಆರಾಧನೆ ಮಾಡಬೇಕು, ಯಾವ ವ್ರತ ಮಾಡಬೇಕು, ಯಾವ ಪೂಜೆ ಮಾಡಬೇಕು ಅನ್ನುವಂಥದ್ದು ನನಗೆ ಒಂದು ಸ್ವಲ್ಪ ಆಸಕ್ತಿ ಹುಡ್ತಾ ಹುಡ್ತಾ ಹೋಯಿತು. ಮೊದಲಾದರೂ ನಾನು ತವ್ರ ಮನೇಲಿ ಇದ್ದಾಕರೂ ನಾ ಮಾಡ್ತಿದ್ದೆ, ಆದರೆ ಈ ಥರ ಫಾಲೋ ನಾನು ಮಾಡಿದ್ದಿದ್ದಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೆಲ್ಲ ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು. ಮುಂದೆ ನಾ ಮದುವೆ ಆಗಿ ಒಂದು ಸಂಸಾರಕ್ಕಂತ ಬಂದ ತಕ್ಷಣ ಒಟ್ಟಿನಲ್ಲಿ ನಾ ಎಲ್ಲರೂ ಸುರಕ್ಷಿತವಾಗಿರ್ಬೇಕನ್ನುವಂಥ ಭಾವನೆಯಿಂದ ನಾ ಹೋಗ್ತಾ ಇದ್ದೆ. ಅವಾಗ ಏನು ಅನ್ನಿಸ್ತು, ಈ ಈ ಒಂದು ಗಂಡನ ಮನೆಯಲ್ಲಿ ಬಂದ ಬಳಿಕ ಎಲ್ಲ ಥರ ಜನ ಇರ್ತಾರೆ, ಆ ಒಂದು ನೆಗೆಟಿವಿಟಿ ನಾ ಏನು ಮಾಡ್ಕೊಂಡು ಹೀಗೆ ಅಂತಾರಂತಲೇ ನನ್ನ ಮ್ಯಾಗ ನಾ ಅಲಕ್ಷ್ಯ ಮಾಡಿಕೊಂಡು ಎಲ್ಲ ಬಿಡ್ತಾ ಹೋಗ್ಬಿಟ್ಟೆ ನಾನು. ಒಂದು ಫ್ಯಾಷನ್ ಆಗಿರ್ಬೋದು, ಒಂದು ನನ್ನನ್ನು ನಾನು ಒಂದು ಕೂದಲ ಮೇಂಟೆನ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ನನ್ನ ಶರೀರ ಮೇಂಟೆನ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಉಟ್ಕೊಳ್ಳೋದು ಅಂದ್ರೆ ಈ ಥರ ಇರ್ ಅಂತಾರಲ್ಲ, ನಾವು ಈ ಥರ ಇದ್ದರೆ ಆಯ್ತಂತ ಅಂದ್ಕೊಂಡೆ. ಆದ್ರೆ ಅದರಲ್ಲಿ ನನ್ನ ಆತ್ಮವಿಶ್ವಾಸ ನಮ್ಮದೇ ಕಮ್ಮಿ ಆಗ್ತದೆ ಅನ್ನೋಂಥದ್ದು, ನನಗೆ ಹಾನಿ ಆಗ್ತದೆ, ನನಗೆ ಲುಸ್ಕಾನ್ ಆಗ್ತದೆ ಅನ್ನೋಂಥದ್ದು ನಮಗೆ ಗೊತ್ತಿದ್ದಿದ್ದಿಲ್ಲ. ನನಗೆ ಸಡನ್ನಾಗಿ ಹಿಂಗ್ಯಾಕೆ ಆಗ್ಲಿಕ್ಕತ್ತು, ನನ್ನ ಮನಸ್ಸು ಯಾಕೆ ಉದಾಸಿ ಆಗ್ಲಿಕ್ಕತ್ತು? ಯಾಕಂದ್ರೆ ನನ್ನ ಮನಸ್ಸು ಏನು ಇಷ್ಟ ಇತ್ತು, ನಾನು ಖುಷಿಯಾಗಿ ಮಾಡಲಾಗಿರಬೇಕು, ನಾ ಅಲಂಕಾರ ಮಾಡ್ಕೋಬೇಕು, ನಗ್ನಗ್ತಾ ಇರಬೇಕು, ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು, ಈ ಥರ ಇರಬೇಕು, ಆ ಥರ ಬಟ್ಟೆ ನನ್ನ ಮಕ್ಳಿಗೆ ಉಟ್ಸ್ಕೋಬೇಕು, ನಾನು ಈ ಥರ ಸಾರಿ ಉಟ್ಕೋಬೇಕು, ನಾನು ಈ ಥರ ಖರ್ಚು ಮಾಡಿಬಿಟ್ಟು ನಾನು ಇನ್ನೂ ರೀಚ್ ಆಗಬೇಕು ಅನ್ನೋವಂಥದ್ದು ಆಸೆ ಯಾರಿಗೆ ಇರೋಂಗಿಲ್ಲ, ಎಲ್ಲರಿಗೂ ಇರ್ತದೆ. ಆದರೆ ನಾ ಏನು ಮಾಡಿದೆ, ಅದ್ರ ವಿರುದ್ಧವಾಗಿ ಅವ್ರ ಮಾತನ್ನು, ನನ್ನ ನೆಗೆಟಿವಿಟಿ ಮಾತನ್ನು ತಗೊಂಡು ಅದ್ರ ವಿರುದ್ಧವಾಗಿ ಮಾಡೋಕ್ಕೆ ಹೋದೆ. ಅದ್ರೊಳಗೆ ನನಗೇನಾಯಿತು, ನನಗೆ ಹಾನಿ ನನಗೆ ಆಗಿತ್ತು. ಒಂದು ಹೆಲ್ತ್ ಮ್ಯಾಗ ಪ್ರಭಾವ ಬೀರ್ತು, ಹೆಲ್ತ್ ಮ್ಯಾಗ ಅಸ್ತವ್ಯಸ್ತ ಆಯಿತು, ನನ್ನ ಆತ್ಮವಿಶ್ವಾಸನೂ ಕಮ್ಮಿ ಆಯಿತು. ಅಂದವರೇ ನಾ ಹೆಂಗಿದ್ದೆ ಹಂಗೆ ಮಾಡೋಕ್ಕೆ ಶುರು ಮಾಡಿದರು. ನಿಜವಾಗ್ಲೂ ಹೇಳ್ತೀನಿ, ಇದು ಅನುಭವದ ಮಾತ. ನಾ ಯಾವ ಥರ ಇದ್ದೆಲ್ಲ ನನ್ನನ್ನು ಕುಗ್ಗಿಸ್ಬಿಟ್ಟು ಆ ಥರ ಮಾಡಬೇಡ ಅಂತಂದವರೇ ಮಾಡೋಕ್ಕೆ ಶುರು ಮಾಡಿದ್ರು. ಅವಾಗ ನನಗನ್ನಿಸ್ತು, ನಮ್ಮ ಓ ಜೊತೆ ಇರೋರೇ ನಮ್ಮನ್ನು ಕುಗ್ಗಿಸಿ ನೆಲದ ಮ್ಯಾಗ ಬಿದ್ದು ನಮ್ಮನ್ನೇ ಈ ಥರ ಕಷ್ಟಕ್ಕೆ ದೂರ್ತಾರಲ್ಲ, ನಮಗೆ ನೋವು ಕೊಟ್ಟು ನಮ್ಮನ್ನು ಏನನ್ನು ಸತ್ ಸತ್ತು ಹೊಡಿತಾರಂದ್ರೂ ಪರವಾಗಿಲ್ಲ, ಸತ್ ನಮ್ಮ ಸತ್ತು ಹೊಡೆದ್ರು ಅಂತಲೇ ತಿಳ್ಕೊಬೇಕು. ಅವರು ಮಾತಿನಿಂದ, ತಲವಾರದಿಂದ ಅಲ್ಲ, ಒಂದು ಮಾತಿನಿಂದ, ಒಂದು ನೆಗೆಟಿವಿಟಿಯಿಂದ. ಅವಾಗ ಗೊತ್ತಾಯಿತು ನಮ್ಮವ್ರ ಹತ್ರ ನಾವು ಏನು ಅನ್ಕೋತೀವಿ, ಈ ಮಾತು ಯಾವತ್ತೂ ನಾವು ತಗೋಬಾರ್ದು. ನಮಗೇನು ಇಷ್ಟನೋ ಅದನ್ನು ಮಾಡಿ ರೂಟೀನ್ದಾಗ ಹೋಗಬೇಕು. ಆಮೇಲೆ ನಮಗೆ ಬರುವಂಥ ಕಷ್ಟ ನಾವು ಯಾರಿಗೂ ಹೇಳೋಕ್ಕೆ ಹೋಗಬಾರ್ದು. ಯಾರೂ ಈ ಜಗದಾಗ ಕನಿಕರ ಕರುಣೆ ತೋರಿಸೋದಿಲ್ಲ. ಹಣ ಕಂಬಿತ್ತ ದುಡ್ಡು ಸಂಪಾದನೆ ಮಾಡಿರಿ, ಅದಕ್ಕೆ ನೂರು ದಾರಿ ಇರ್ತಾವೆ ನಮಗೆ. ಕಣ್ಣೀರು ಬತ್ತಾ ಭಗವಂತನ ಮುಂದೆ ಹೇಳಿ ನಾವು ಪ್ರಾರ್ಥನೆ ಮಾಡಬೇಕು, ಅದಕ್ಕೊಂದು ದಾರಿ ತೋರಿಸು ಅಂತ ಹೇಳಬೇಕು. ನಮ್ಗೆ ಆತ್ಮೀಯರು ಸಾವಿರ ಇರ್ ಇದ್ದರೆ ನಾವು ಜೀವನ ಮಾಡ್ತೀವಂತ. ಈ ಈ ಬೆರಳು ಎಣಿಕೆ ಎಷ್ಟು ನಮ್ಮ ಜೊತೆ ಇದ್ದರೂ ಪರವಾಗಿಲ್ಲ, ಅದನ್ನೂ ಇಲ್ಲಾಂದ್ರೆ ಒಬ್ರು ಇದ್ದರೂ ಪರವಾಗಿಲ್ಲ, ಅದನ್ನೂ ನಮ್ಗೆ ಯಾರೂ ಇಲ್ಲ ಅಂದರೆ ನಮಗೆ ನಾವು ಕಾನ್ಫಿಡೆಂಟ್ ಆಗಿರಬೇಕು, ನಮ್ಮ ಮ್ಯಾಗ ನಾವು ನಂಬಿ ಜೀವನ ಮಾಡಬೇಕು, ಆ ಭಗವಂತನ ಮ್ಯಾಗ ನಮ್ಮ ನಂಬಿಕೆ ಇಟ್ಕೋಬೇಕು. ನಾವು ಇನ್ನೊಬ್ಬರ ಮ್ಯಾಗ ಅಟ್ಯಾಚ್ಮೆಂಟ್ ಅನ್ನುವಂಥದ್ದು ನಮಗೆ ಇನ್ನೊಂದಿಷ್ಟು ಕುಗ್ಗಿಸ್ತದೆ ಹೊರತು ನಮ್ಮನ್ನು ಮೇಲೆ ಯಾರದು ಎತ್ತಲ್ಲ. ನಾವು ಸುಮ್ಮನೆ ಎಲ್ಲರ ಎಲ್ಲ ಈ ಜಗದಾಗ ನಾವು ಒಂದು ಸುಮ್ಮನೆ ಒಂದು ಏನು ಹೇಳ್ತಾರೆ, ಒಂದು ವಿಗ್ರಹ ಹ್ಯಾಂಗೆ ಇರ್ತದಲ್ಲ ಆ ಥರ ಇರಬೇಕು. ಆದ್ರೆ ಒಳಗಿನ ವಿಚಾರ ಏನು ಮಾಡ್ತಿರ್ತೀವಲ್ಲ ಅದ್ರ ಬ್ಯಾಗ ನಾವು ಆ್ಯಕ್ಷನ್ ತೊಗೋಬೇಕು, ರಿಯಾಲಿಟಿಯಾಗಿ ಮಾಡಬೇಕು. ನನಗೆ ಎಷ್ಟು ಹೇಳಬೇಕು ಅನ್ನಿಸ್ತು ಅಷ್ಟು ನಾನು ನಿಮಗೆ ಹೇಳಿದೆ. ಯಾಕಂದರೆ ಹೇಳಕ್ಕೆ ಹೋದರೆ ಭಾಳನೇ ಇರ್ತದೆ. ನಾವೊಂದು ಅನುಭವ ಮಾಡಿಬಿಟ್ಟು ನಾನು ಹೇಳ್ತಿರ್ತೀನಿ. ಇನ್ನೊಂದು, ಈ ಡಿವೈನ್ ಎನರ್ಜಿ ನಾವು ದಿನನಿತ್ಯ ಮೊದಲು ಬೇ ಮೇನ ನಮ್ಮ ಮನೆಯಲ್ಲಿ ಒಂದು ಫೋಟೋ ಆಗಿರಲಿ, ಒಂದು ವಿಗ್ರಹ ಆಗಿರಲಿ, ನಾವು ಇಡೋವಂಥ ಸಾಮಾನು ಆಗಿರಲಿ, ಒಂದು ಪ್ರತಿಯೊಂದು ಭಾಳನೇ ಅವ ನಿಜವಾಗ್ಲೂ ನಮ್ಗೆ ತಿಳ್ಕೊಬೇಕು ಹೇಳ್ಕೋಬೇಕು ಅಂದ್ರೆ ಆ ದೇವಸ್ಥಾನಕ್ಕೆ ಇರುವಂಥ ಎನರ್ಜಿ ನಮ್ಮ ಮನೆಯಲ್ಲಿ ನಾವೇ ಖುದ್ದಾಗಿ ನಿರ್ಮಾಣ ನಾವೇ ಮಾಡಬೇಕು. ಸ್ವಂತ ಪ್ರತಿಯೊಂದು ಹೆಣ್ಣು ಮಾಡಬೇಕು. ಅಲ್ಲಿ ಇಲ್ಲಿ ಕೂತು ಟೈಮ್ ಕಳೆಯೋಕ್ಕಿಂತ ನಾವು ಡಿವೈನ್ ಎನರ್ಜಿನ ನಮ್ಮ ಮನೆಯಲ್ಲೇ ಭರ್ಪೂರ್ ಮಾಡಿರಬೇಕು. ಆ ಡಿವೈನ್ ಎನರ್ಜಿ ನಮ್ಮ ಮನೆಯಲ್ಲಿ ಇತ್ತು ಅಂದರೆ ನಮಗೆ ಯಾವುದು ಕಷ್ಟ ಆಗಲಿ, ಯಾವುದು ನೆಗೆಟಿವಿಟಿ ಆಗಲಿ, ಯಾವುದು ದರಿದ್ರ ಅನ್ನುವಂಥದ್ದು ನಮ್ಮ ಮನೆಯಲ್ಲಿ ಪ್ರವೇಶ ಆಗಲ್ಲ. ಆ ಭಗವಂತ ನಮ್ಮನ್ನು ಕೈ ಹಿಡ್ಕೊಂಡು ಮುಂದೆ ಒಯ್ತಾನ ಅನ್ನುವಂಥದ್ದು ನನಗೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಕೆಲವೊಂದು ಮಾಡೋ ಮುಂದಾಗ ನಮ್ಗೆ ಮಾಡೋಕ್ಕೂ ಮನಸ್ಸು ಆಗ್ತಿರಲ್ಲ, ಆದರೆ ಮನಸ್ಸಿಗೆ ಹೇಳಬೇಕು, ನೀ ಮಾಡಬೇಕು. ನಾವು ಎಷ್ಟು ಮನೆಯಲ್ಲಿ ಮಂತ್ರಗಳನ್ನು ಹೇಳ್ತಿ ಹೇಳೋಕ್ಕಾಗಲಿಲ್ಲ ಅಂದರೆ ಕೇಳಬೇಕು. ವಿಡಿಯೋ ಒಂದು ಇರ್ತಾವೆ, ಒಂದು ಯಾವುದೇ ಸೂತ್ರವಾಗಿರಲಿ, ನಿಮ್ಗೆ ಇನ್ನೂ ಅದನ್ನು ಮಾತು ಹೇಳ್ತೀನಿ ನಾನು, ನಿಮಗೆ ಯಾವ ದೇವ್ರು ಇಷ್ಟನೋ ಆ ದೇವ್ರ ಮಂತ್ರ ನಿಮ್ಮ ಮನೆಯಲ್ಲಿ ಹಾಕಿ ಪ್ರತಿ ಬೆಳಗ್ಗೆ ಸಾಯಂಕಾಲ ಕೇಳೋದ್ರಿಂದ ಭಾಳನೇ ನಮಗೆ ಅನುಕೂಲ ಆಗ್ತದೆ. ಆ ಒಂದು ದೇವಸ್ಥಾನ ಇರುವಂಥ ಎನರ್ಜಿ ನಮ್ಮ ಮನೆಯಲ್ಲಿ. ಆಮೇಲೆ ದೀಪಾರಾಧನೆ, ನಾವು ಮನೆಯಲ್ಲಿ ದಿನ ದೀಪ ಹಚ್ಚಬೇಕು. ಒಂದು ದೀಪ ಅಂದ್ರೆ ಒಂದು ಅಖಂಡ ದೀಪ ಮುನ್ ಬೆಳಗ್ಗೆ ಹಚ್ಚಿದೇವೆ ಅಂದ್ರೆ ಸಾಯಂಕಾಲನೂ ಉರಿಬೇಕು. ಆಮೇಲೆ ದೀಪ ಆರಾಧನೆ ಅಂದ್ರೆ ಲಕ್ಷ್ಮೀ ದೇವಿಗೆ ನಾವು ದಿನಾನೂ ನಾವು ಆರತಿ ಮಾಡಬೇಕು. ಆಮೇಲೆ ಕರ್ಪೂರ ನಮ್ಮ ಮನೆ ತುಂಬಾನ ನಾವು ಎಲ್ಲ ಕಡೆ ಆ ಹೊಗೆನ ತೋರಿಸ್ಬೇಕು. ಆಮೇಲೆ ಬೆಡ್ರೂಮ್ದಾಗ, ಹಾಲ್ದಾಗ, ಕಿಚನ್ದಾಗ ಎಲ್ಲ ಕಡೆ ನಾವು ಅಗರಬತ್ತಿ ಖಂಡಿತವಾಗಿ ಹಚ್ಚಬೇಕು. ಇವಾಗ ದೇವಸ್ಥಾನದಲ್ಲಿ ಎಷ್ಟು ಅಗರಬತ್ತಿ ಇರ್ತದೆ, ಎಷ್ಟು ಹಚ್ತಿರ್ತಾರೆ, ಅದು ಒಂದು ವಾಸನೆಯಿಂದ ಎನರ್ಜಿ ಬರ್ತಿರ್ತದೆ. ಅಲ್ಲಿ ಎಷ್ಟು ದೀಪಗಳು ಇರ್ತಾವೆ, ಆ ಒಂದು ನೋಡೋ ದೃಶ್ಯದಿಂದ ನಮಗೆ ಎನರ್ಜಿ ಬರ್ತದೆ. ಅಲ್ಲಿ ದೇವಸ್ಥಾನದಲ್ಲಿ ವಿಗ್ರಹ ನೋಡೋದ್ರಿಂದ ಎನರ್ಜಿ ಬರ್ತದೆ. ಆಮೇಲೆ ಹೂವು ಅಲಂಕಾರ ನೋಡೋದ್ರಿಂದ ನಮ್ಮ ಎನ್ ಒಳಗೆ ಎನರ್ಜಿ ಬರ್ತಿರ್ತದೆ. ಅದೇ ಥರ ನಮ್ಮ ಮನೆಯಲ್ಲಿ ನಾವು ಮಾಡಿದೀವಿ ಅಂದ್ರೆ, ಅದೇ ಥರ ನಮ್ಮ ಮನೆಯಲ್ಲಿ ನಾವು ಮಾಡಿದೀವಿ ಅಂದ್ರೆ ಆ ಎನರ್ಜಿ ನಮಗೆ ಟ್ವೆಂಟಿ ಫೋರ್ ಅವರ್ಸ್ ನಮಗೂ ಸಿಗ್ತದೆ, ನಮ್ಮ ಮಕ್ಕಳಿಗೂ ಸಿಗ್ತದೆ. ಇವಾಗ ನಾವು ಎಲ್ಲರ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಕೆಲವೊಂದು ಸಲ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಗಂಡಾರೆ ಹೋಗಿ ಬಂದಿರ್ತಾನೆ, ಹೆಂಡತಿಯರೇ ಹೋಗಿ ಬಂದಿರ್ತಾಳೆ, ಇಲ್ಲ ಮಕ್ಕಳಾದ್ರೆ ಹೋಗಿ ಬಂದಿರ್ತಾರೆ. ಆದರೆ ಸಂಸಾರದಲ್ಲಿ ಎಲ್ಲರೂ ಕೂಡಿ ಒಂದು ಭಗವಂತನ ಎನರ್ಜಿಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಬದುಕ್ತಾ ಹೊರಟೀವಿ ಅಂದ್ರೆ ಆ ಸಂಸಾರ ಸ್ವರ್ಗ ಆಗಿರ್ತದೆ. ಆ ಸಂಸಾರ ಒಂದು ಯುನೈಟೆಡ್ ಇರ್ತದೆ. ಆ ಸಂಸಾರ ಸತ್ಯುಗಿ ಸಂಸಾರ ಆಗಿರ್ತದೆ. ಅಲ್ಲಿ ಲಕ್ಷ್ಮೀನಾರಾಯಣ ಅನುಗ್ರಹ ಸದಾ ಇರ್ತದೆ, ಶಿವಪಾರ್ವತಿ ಅನುಗ್ರಹ, ಗಣೇಶನ ಅನುಗ್ರಹ, ಆಂಜನೇಯನ ಅನುಗ್ರಹ, ನೀವು ಯಾವ ದೇವರ ಅನುಗ್ರಹ ಮಾಡಿ ಅನ್ಕೋತೀರೋ ಪ್ರತಿಯೊಂದು ಅನುಗ್ರಹ ಇರ್ತದೆ. ಇನ್ನೊಂದು ಹೇಳ್ತಾರೆ ಆಧ್ಯಾತ್ಮಿಕದಲ್ಲಿ, ಶಿವಪಾರ್ವತಿಗೂ ಲಕ್ಷ್ಮೀನಾರಾಯಣಗೂ ಭೇದ ಭಾವ ಮಾಡಬಾರ್ದಂತೆ. ಇವ್ರು ಬೇರೆ ಅವ್ರು ಬೇರೆ ಅಂತ ನಾವು ಯಾವತ್ತೂ ಅನ್ಕೋಬಾರ್ದಂತೆ. ಪ್ರತಿಯೊಂದು ದೇವರಿಗೆ ನಾವು ಕೈ ಮುಗಿಬೇಕು, ಆರಾಧನೆ ಮಾಡಬೇಕು. ಪ್ರತಿಯೊಂದು ದೇವರ ಸೇವೆ ನಾವು ಮಾಡೋಕ್ಕೆ ಸಿದ್ಧವಾಗಿರಬೇಕು. ಕಾಯ ವಾಚ ಕರ್ಮಣ ತನು ಮನ ಧನದಿಂದ ನಾವು ಎಷ್ಟೇ ಸುಖನ ಭೋಗಿಸ್ತಿರ್ತೀವಿ. ಸುಖ ಭೋಗಿಸೋಕೆ ಶರೀರ ಕೊಟ್ಟಿರ್ತಾನೆ ಭಗವಂತ. ಸುಖ ಭೋಗಿಸ್ತೀವಿ, ಊಟ ಮಾಡ್ತೀವಿ, ತಿಂತೀವಿ, ಎಲ್ಲ ಥರ ತಿರುಗಾಡಿ ಬರ್ತೀವಿ, ಎಲ್ಲ ಕಡೆ ಮಾಡ್ತೀವಿ, ಪ್ರತಿಯೊಂದು ಮಾಡ್ತೀವಿ. ಎಲ್ಲಾದರೂ ಒಂದು ಸಲ ನಾವು ಎಲ್ಲಾದರೂ ಒಂದು ಮಾರ್ಕೆಟ್ಗೆ ಹೋಗಿ ಬಂದರೆ ಮತ್ತೆ ಮರುದಿವ್ಸ ಹೋಗ್ಬೇಕಂದ್ರೆ ಬೇಜಾರಾಗಿರ್ತದೆ. ಅದೇ ಒಂದು ಪೂಜೆ ಪುನಸ್ಕಾರ ಮಾಡ್ತಾ ಹೋದಿವಿ ಅಂದ್ರೆ ಯಾವತ್ತೂ ನಮಗೆ ಬೇಜಾರಾಗಂಗಿಲ್ಲ. ಹಾಗಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಆ ಭಗವಂತ ಸದಾಕಾಲ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತಿ ಕೊಟ್ಟು, ದೀರ್ಘಾಯುಸ್ಸು ಕೊಟ್ಟು, ಈ ನಮ್ಮ ಭಾರತ ಭೂಮಿ ಒಂದು ಸತ್ಯುಗಿ ಭೂಮಿ ಸದಾಕಾಲ ನಾವು ಎಲ್ಲರೂ ಮಾಡೋಕ್ಕೆ ನಮಗೆ ಶಕ್ತಿ ಕೊಡಿ, ಭಕ್ತಿ ಕೊಡಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.